ಅಬಾಬಾಬಾಬಾ ಅಣ್ಣ doctor CV Kumar orthopedician specialist, tyre ಅಂಗಡಿ ಪಂಚರ್ ಹಾಕೋ ಸ್ಪೆಷಾಲಿಸ್ಟ್ ಅಂತ ಹಾಕ್ಬೇಕಿತ್ತು, ಸರಿ ಆಗ್ತಾ ಇತ್ತು. ಜನರ ಜೀವದ ಜೊತೆ ಆಟ ಆಡ್ತಾನೆ. ಎಲ್ಲರೂ ಏನಾರು ಆದಾಗ ಟ್ರೀಟ್ಮೆಂಟ್ಗೆ ಡಾಕ್ಟರ್ ಹತ್ರ ಹೋಗ್ತಾರೆ, ಟ್ರೀಟ್ಮೆಂಟ್ ತಗೊಳ್ತಾರೆ. ಡಾಕ್ಟ್ರು ಒಂದೊಂದು ಮಾತಾಡೋ ಒಂದೊಂದು ಭರವಸೆ ಕೊಡೋದನ್ನ ನಂಬ್ಕೊಂಡು ಜೀವನನ ನಡೆಸ್ತೀವಿ. ನಮಗೆಲ್ಲೋ ಭರವಸೆ ಬರುತ್ತೆ, ನಾವು ಸತ್ತೋಗ್ತೀವಿ ಅಂತ ಇದ್ದವ್ರನ್ನ ಬದುಕಿಸ್ತಾರೆ. ನಾವು ಡಾಕ್ಟ್ರನ್ನ ದೇವ್ರು ಅಂತ ಕೈ ಮುಗಿತೀವಿ, ದೇವ್ರ ರೂಪದಲ್ಲಿ ಡಾಕ್ಟ್ರನ್ನ ನೋಡ್ತೀವಿ. ಅಂತಹ ಡಾಕ್ಟ್ರು ಇವತ್ತು ಜೀವ ತೆಗಿಯಕ್ಕೆ ಹೋಗ್ತಾನಲ್ಲ, ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಇವನು ಶೋಕಿ ಮಾಡಿ ವಿಡಿಯೋ ಮಾಡ್ತಾನೆ, ರೀಲ್ಸ್ ಮಾಡ್ತಾನೆ. ಎಲ್ಲ ಒಂಚೂರು ಹೆಚ್ಚು ಕಮ್ಮಿ ಆದ್ರೆ ಆ ಜೀವ ಹೋಗುತ್ತಲ್ಲ, ಆ ಜೀವಕ್ಕೆ ಜವಾಬ್ದಾರಿ ಯಾರು? ಏನ್ ಓದಿದ ಇವನು? ತಲೆಯಲ್ಲಿ ಬುದ್ಧಿ ಇಲ್ವಾ ಇವನಿಗೆ? ಡಾಕ್ಟ್ರ್ ಅಂತೆ ಡಾಕ್ಟ್ರು, ಜೀವ ಉಳ್ಸೋದ್ ಬಿಟ್ಟು ಜೀವ ತೆಗಿತಿದ್ದಾನೆ ಇವನು. ಇಂಥವ್ರೆಲ್ಲ ಡಾಕ್ಟ್ರು, ಶೋಕಿ ಮಾಡೋರೆಲ್ಲ ಡಾಕ್ಟ್ರು. ಇವನಿಗೆ ಫಸ್ಟು ಅವ್ರು ಯಾರಪ್ಪ ಅವರು KPMV ಅವರು, ಅದು ಹೆಂಗೆ ಇವನಿಗೆ ಕ್ಲಿನಿಕ್ ಮಾಡಕ್ಕೆ ಕೊಟ್ಟರು, ಹೆಂಗ್ರಿ ಕೊಟ್ಟರು? ಯಪ್ಪ, ಆ ವಿಡಿಯೋ ನೋಡಿದ್ರೆ ಮೈ ಜುಮ್ ಅನ್ನತ್ತೆ. ಇನ್ನಪ್ಪ ಆ ಪೇಷಂಟ್ ಕತೆ ಏನಾಗ್ಬೇಕು? ನಟ್ಟು ಬೋಲ್ಟು ಇಟ್ಕೊಂಡು ಡ್ರಿಲ್ ಇಟ್ಕೊಂಡು ಮಾಡ್ತಾನೆ ಅಂತಂದ್ರೆ ಇವನಿಗೆ ಏನು ಹೇಳೋಣ ಹೇಳಿ? ಹಾರ್ಟ್ ವೀಕ್ ಇರೋರಲ್ಲ, ನಮ್ಮ ಹಾರ್ಟು ವೀಕ್ ಆಗಿ ಹೋಗುತ್ತೆ ಇಂಥವ್ರ ಹತ್ರ ಹೋದರೆ, ಮೋಸ್ಟ್ಲಿ ಇಂಥ ವಿಡಿಯೋ ನೋಡಿದ್ರೆ. ಇದೆಲ್ಲ ಬೇಕಾ? ಜೀವ ಉಳ್ಸೋಕ್ಕೆ ಡಾಕ್ಟ್ರುಗಳು ಒದ್ದಾಡ್ತಾರೆ. ಆ ಜೀವನ ಹೇಗೆ ಉಳಿಸ್ಬೇಕು, ಯಾವ ಟ್ರೀಟ್ಮೆಂಟ್ ಕೊಡ್ಬೇಕು, ಏನು ಮಾಡಬೇಕು ಅಂತ ಹೇಳಿ. ಅಂಥದ್ರಲ್ಲಿ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಮುಂದ್ಗಡೆ ಇಬ್ಬರು ಸುಂದ್ರಿ ನರ್ಸ್ ಇಟ್ಕೊಂಡು ಅವೇನು ಚೆನ್ನಾಗಿರ್ಬೇಕು ಶೋಕಿ ಅವನಿಗೆ.